National crush Rashmika Mandanna ಮತ್ತೆ ಟಾಲಿವುಡ್ ಹೀರೋ ವಿಜಯ್ ದೇವರಕೊಂಡ ಅವರ ಮದುವೆ ವಿಚಾರ ಮತ್ತೆ ಸುದ್ದಿಯಲ್ಲಿದೆ. ಇತ್ತೀಚಿನ ದಿನಗಳಲ್ಲಿ ಇವರ ನಿಶ್ಚಿತಾರ್ಥದ ಬಗ್ಗೆ ವದಂತಿಗಳು ಹರಿದಾಡ್ತಾ ಇದ್ವು. The girl friend ಚಿತ್ರದ ಪ್ರಚಾರ ಕಾರ್ಯಕ್ರಮದ ವೇಳೆ ರಶ್ಮಿಕಾ ನೀಡಿದ ಉತ್ತರಗಳು ಈ ವದಂತಿಗಳಿಗೆ ಮತ್ತಷ್ಟು ಇಂಧನ ಸುರಿದಂತಾಗಿದೆ. ತಾವು ವಿಜಯ್ ಅವರನ್ನ ಮದುವೆಯಾಗುವಂತ ಸೂಚನೆ ನೀಡಿರುವಂತ ರೀತಿ ಅಭಿಮಾನಿಗಳಲ್ಲಿ ಹೊಸ ಕುತೂಹಲ ಮೂಡಿಸಿದೆ. ಚಿತ್ರದ ಪ್ರಚಾರದ ವೇಳೆ ರಶ್ಮಿಕಾಗೆ ಹಲವಾರು ವೈಯಕ್ತಿಕ ಪ್ರಶ್ನೆಗಳನ್ನ ಕೇಳಲಾಯಿತು. ಅವುಗಳಲ್ಲಿ ನಿಮ್ ಬಗ್ಗೆ ಒಂದು ವದಂತಿ ಇದೆ, ಆದ್ರೆ ಅದು ನಿಜವೇ ಆಗಿರತ್ತೆ, ಅದು ಯಾವುದು ಅನ್ನುವಂತ ಪ್ರಶ್ನೆಗೆ ನಗುತ್ತಾ ಅವರು ಅದೆಲ್ರಿಗೂ ಗೊತ್ತೇ ಇದೆ ಅಂತ ಉತ್ತರಿಸಿದ್ದಾರೆ. ಈ ಮಾತಿನ ಅರ್ಥವನ್ನ ಅಭಿಮಾನಿಗಳು ಮತ್ತೆ ಮಾಧ್ಯಮಗಳು ಒಂದೇ ರೀತಿಯಲ್ಲಿ ತೆಗೆದುಕೊಂಡಿವೆ. ಅದು ವಿಜಯ್ ದೇವರಕೊಂಡ ಜೊತೆಗಿನ ಅವರ ಸಂಬಂಧದ ದೃಢೀಕರಣ ಅನ್ನುವಂತೆ. ಆಮೇಲೆ ಯಾರನ್ನ ಮದ್ವೆ ಆಗ್ತೀರಿ ಅನ್ನುವಂತ ಪ್ರಶ್ನೆಗೆ ರಶ್ಮಿಕಾ ಯಾವುದೇ ಸಂಶಯ ಇಲ್ಲದೆ ವಿಜಯ್ ಅವರನ್ನ ಮದ್ವೆ ಆಗ್ತೀನಿ ಅಂತ ಹೇಳಿದ್ದಾರೆ. ಈ ಹೇಳಿಕೆಯಿಂದ ಸಾಮಾಜಿಕ ಜಾಲತಾಣಗಳು ಬೆಚ್ಚಿ ಬಿದ್ದಿವೆ. ಕೆಲವರು ಅಭಿನಂದನೆ ಸಲ್ಲಿಸ್ತಾ ಇದ್ರೆ ಇನ್ನು ಕೆಲವರು ಇದು ಕೇವಲ ಪ್ರಚಾರದ ಭಾಗವೇನೋ ಅನ್ನುವಂತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೂ ರಶ್ಮಿಕಾ ಈ ಮಾತನ್ನ ಹಾಸ್ಯವಾಗಿ ಅಲ್ಲದೆ ಸೀರಿಯಸ್ ಆಗಿ ಹೇಳಿದ್ದಾರೆ ಅಂತ ಹಲವರ ಅಭಿಪ್ರಾಯ. ಈ ಇಬ್ಬರ ವೃತ್ತಿ ಜೀವನದ ಬಗ್ಗೆ ಮಾತನಾಡೋದಾದ್ರೆ ರಶ್ಮಿಕಾ ಮಂದಣ್ಣ ಸದ್ಯ ಏಳ್ಗೆಯನ್ನ ಕಾಣ್ತಾ ಇದ್ದಾರೆ. ಬಾಲಿವುಡ್, ಟಾಲಿವುಡ್, ಸ್ಯಾಂಡಲ್ವುಡ್ ಎಲ್ಲೆಡೆ ಯಶಸ್ಸಿನ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ಆದ್ರೆ ವಿಜಯ್ ದೇವರಕೊಂಡ ಅವರ ಇತ್ತೀಚಿನ ಚಿತ್ರಗಳು ನಿರೀಕ್ಷಿತ ಮಟ್ಟದ ಯಶಸ್ಸನ್ನ ತಂದ್ಕೊಟ್ಟಿಲ್ಲ. ಆದ್ರೆ ಅವರಿಬ್ಬರ ಪ್ರೇಮ ಮತ್ತೆ ಸಂಬಂಧದ ಸುದ್ದಿ ಮಾತ್ರ ಅಭಿಮಾನಿಗಳಲ್ಲಿ ಹೊಸ ಚರ್ಚೆಗೆ ಕಾರಣ ಆಗಿದೆ. ಈಗ ಎಲ್ಲರ ಕಣ್ಣು ಇವರ ಅಧಿಕೃತ ಘೋಷಣೆಯತ್ತ. ರಶ್ಮಿಕಾ ಮತ್ತೆ ವಿಜಯ್ ಮದುವೆ ಆಗ್ತಿದೀವಿ ಅಂತ ಅಫಿಷಿಯಲ್ ಹೇಳಿಕೆಯನ್ನ ಯಾವಾಗ ಕೊಡ್ತಾರೆ ಅನ್ನೋ ಕುತೂಹಲ ಎಲ್ಲರಲ್ಲಿ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.